ಲೋಕಸಭೆ ಚುನಾವಣೆಯ ಬಗ್ಗೆ ಜಿಲ್ಲಾಧಿಕಾರಿ ದಿವ್ಯಪ್ರಭು ಮಾಹಿತಿ ನೀಡಿದ್ದಾರೆ ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಏಪ್ರಿಲ್ ಹನ್ನೆರಡರಿಂದ ನಾಮಪತ್ರ ಸಲ್ಲಿಕೆ ಆರಂಭವಾಗಲಿದ್ದು ಏಪ್ರಿಲ್ ಹತ್ತೊಂಬತ್ತರಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ ಇನ್ನು ಏಪ್ರಿಲ್ ಇಪ್ಪತ್ತರಂದು ನಾಮಪತ್ರ ಪರಿಶೀಲನೆ ನಡೆಯಲಿದ್ದು ಏಪ್ರಿಲ್ ಇಪ್ಪತ್ತೆರಡರಂದು ನಾಮಪತ್ರ ವಾಪಸ್ ಪಡೆಯಲಿಕ್ಕೆ ಅವಕಾಶವಿದೆ ಎಂದು ತಿಳಿಸಿದರು ಇನ್ನು ಮೇ ಏಳಕ್ಕೆ ಮತದಾನ ಜೂನ್ ನಾಲ್ಕರಂದು ಮತದಾನ ಎಣಿಕೆ ನಡೆಯಲಿದ್ದು ಸಂಪೂರ್ಣ ಚುನಾವಣೆ ಜೂನ್ ಆರರಂದು ಮುಕ್ತಾಯಗೊಳ್ಳಲಿದೆ ಎಂದು ತಿಳಿಸಿದರು ಇನ್ನು ಧಾರವಾಡ ಲೋಕಸಭಾ ಎಂಟು ವಿಧಾನಸಭಾ ಕ್ಷೇತ್ರಗಳು ಇವೆ ಒಟ್ಟಾರೆ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಕೇಂದ್ರಗಳ ಸ್ಥಾಪನೆ ಮಾಡಲಾಗಿತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಸುತ್ತಲೂ ನೂರು ಮೀಟರ್ ನಿರ್ಬಂಧ ಮಾಡಲಾಗಿತ್ತು ನಾಮಪತ್ರ ಸಲ್ಲಿಕೆಗೆ ನೂರು ಮೀಟರ್ ಅಂತರದಲ್ಲಿ ಮೂರು ವಾಹನಗಳಿಗೆ ಮಾತ್ರ ಅವಕಾಶ ನೀಡಲಾಗಿದೆ ಇನ್ನು ಚುನಾವಣಾ ಅಧಿಕಾರಿಗಳ ಕಚೇರಿಗೆ ಅಭ್ಯರ್ಥಿ ಸೇರಿ ಐದು ಜನರಿಗೆ ಮಾತ್ರ ಅವಕಾಶ ಮಾಡಿಕೊಡಲಾಗಿದೆ ಎಂದು ತಿಳಿಸಿದರು ಲೋಕಸಭಾ ಕ್ಷೇತ್ರ ಹನ್ನೊಂದು ಧಾರವಾಡಲ್ಲಿ ಗೆಜೆಟ್ ನೋಟಿಫಿಕೇಷನ್ ಇಶ್ಯೂ ಆಗೋದು ಏಪ್ರಿಲ್ ಹನ್ನೆರಡನೇ ತಾರೀಕು ಆವತ್ತು ನಾಮಿನೇಷನ್ ಶುರುವಾಗುತ್ತೆ ಲಾಸ್ಟ್ ಡೇಟ್ ಆಫ್ ನಾ ನಾಮಿನೇಷನು ಹತ್ತೊಂಬತ್ತು ಏಪ್ರಿಲ್ ಇದೆ ನಾಮಿನೇಷನ್ ಸ್ಕ್ರೂಟಿನಿ ಆಗುವ ದಿನಾಂಕ ಏಪ್ರಿಲ್ ಇಪ್ಪತ್ತನೇ ತಾರೀಕಿದೆ ವಿಡ್ರಾಯಲ್ ಮಾಡೋದಕ್ಕೆ ಲಾಸ್ಟ್ ಡೇಟು ಟ್ವೆಂಟಿ ಸೆಕೆಂಡ್ ಏಪ್ರಿಲ್ ಇದೆ ಪೋಲ್ ಡೇಟ್ ಮೇ ಏಳನೇ ತಾರೀಕಿದೆ ಕೌಂಟಿಂಗು ಜೂನ್ ನಾಲ್ಕನೇ ತಾರೀಕಿದೆ ಸೊ ಒಟ್ಟಾರೆ ಈ ಮತದಾನ ಪ್ರಕ್ರಿಯೆ ಎಲ್ಲನೂ ಕೂಡ ಎಲೆಕ್ಷನ್ ಚುನಾವಣೆ ಮುಕ್ತಾಯಗೊಳ್ಳುವ ದಿನಾಂಕ ಜೂನ್ ಆರನೇ ತಾರೀಕಿದೆ ಸೊ ನಮ್ಮಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಹನ್ನೊಂದು ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇದ್ದಾವೆ ನಮ್ಮ ಜಿಲ್ಲೆಯಲ್ಲಿ ಏಳು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಹಾವೇರಿ ಜಿಲ್ಲೆಯಲ್ಲಿ ಇರುವ ಒಂದು ಶಿಗಾನ್ ಕಾನ್ಸ್ಟಿಟ್ಯುವೆನ್ಸಿ ಕೂಡ ನಮಗೆ ಸೇರ್ಪಡೆ ಆಗಿದೆ ಇದರಲ್ಲಿ ನಮಗೆ ಒಟ್ಟಾರೆ ಅಸಂಬ ಲೋಕಸಭಾ ಕಾನ್ಸ್ಟಿಟ್ಯುವೆನ್ಸಿ ಲೆವೆನ್ ಒಟ್ಟಾರೆ ಸಾವಿರದ ಎಂಟುನೂರ ತೊಂಬತ್ಮೂರು ಪೋಲಿಂಗ್ ಸ್ಟೇಷನ್ಸ್ಗಳು ಇದಾವೆ ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್ಸ್ಗಳು ಎಂಟು ಇದಾವೆ ಸೊ ಒಟ್ಟಾರೆ ಸಾವಿರದ ತೊಂಬೈನೂರ ಒಂದು ಪೋಲಿಂಗ್ ಸ್ಟೇಷನ್ಸ್ಗಳು ಇದಾವೆ ಇದನ್ನು ಕುರಿತು ಈಗಾಗಲೇ ಚುನಾವಣೆ ಆಯೋಗದ ಅನುಮೋದನೆಯನ್ನು ಪಡೆದು ಎಲ್ಲ ರಾಜಕೀಯ ಪಕ್ಷದೊಂದಿಗೆ ಕೂಡ ಈ ಒಂದು ಸಾವಿರದ ಒಂಬೈನೂರ ಒಂದು ಪೋಲಿಂಗ್ ಸ್ಟೇಷನ್ದು ಮಾಹಿತಿಯನ್ನು ಕೂಡ ಈಗಾಗಲೇ ಪ್ರಕಟಣೆಗೊಂಡು ಅವರಿಗೆ ಕೂಡ ಮಾಹಿತಿಯನ್ನು ನೀಡಿ ಸಭೆಯನ್ನು ಕೂಡ ಜರುಗಿಸಿ ಅವರಿಗೆ ಮಾಹಿತಿ ನೀಡಲಾಗಿದೆ ಈಗ ನಾವು ನಾಮಿನೇಷನ್ ಪ್ರಕ್ರಿಯೆ ಸಂಬಂಧಪಟ್ಟಂತೆ ಏಪ್ರಿಲ್ ಹನ್ನೆರಡನೇ ತಾರೀಕು ಶುರುವಾಗ್ತವೆ ಆ ಟೈಮಿಂಗ್ ಹೆಂಗಿರ್ತದೆ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ನಾಮಿನೇಷನ್ಗಳು ರಿಸೀವ್ ಮಾಡಲಾಗುವುದು ಅದು ಇಲ್ಲಿ ಡಿ ಸಿ ಕಚೇರಿನಲ್ಲಿ ಇರುವ ಆರ್ ಒ ಆಫೀಸ್ನಲ್ಲಿ ಆ ಒಂದು ಮತದಾನಕ್ಕೆ ಸಂಬಂಧಪಟ್ಟ ನಾಮಿನೇಷನ್ ಪತ್ರಗಳನ್ನು ಸ್ವೀಕೃತಿ ಮಾಡಲಾಗುವುದು ಇದು ಸಂಬಂಧ ನಾವು ಈಗಾಗಲೇ ಪೊಲೀಸ್ ಇಲಾಖೆಯ ಸಹಾಯದೊಂದಿಗೆ ನಾವು ಈಗ ಟೂ ಹಂಡ್ರೆಡ್ ಮೀಟರ್ ಅನ್ನು ನಾವು ಈಗಾಗಲೇ ಗುರುತಿಸಿದ್ದೀವಿ ಅದರಲ್ಲಿ ಹಂಡ್ರೆಡ್ ಮೀಟರ್ ಏನು ನೂರು ಮೀಟರ್ ವ್ಯಾಪ್ತಿ ಏನಿದೆ ಅದರಲ್ಲಿ ಈಗಾಗಲೇ ಒನ್ ಫಾರ್ಟಿ ಫೋರನ್ನು ಅನ್ನು ಕೂಡ ನಾವು ಜಾರಿಗೊಳಿಸ್ತೀವಿ ಈ ನೂರು ಮೀಟರ್ ಒಳಗಡೆ ಒಂದಿ ಮೂರು ಗಾಡಿಗಳು ಯಾರು ನಾಮಪತ್ರೆಗೆ ಸಲ್ಲಿಕೆ ಮಾಡಕ್ಕೆ ಬರ್ತಾ ಇದ್ದಾರೆ ಅವರ ಮೂರು ಗಾಡಿಗಳು ಮಾತ್ರ ನೂರು ಮೀಟರ್ ಒಳಗಡೆ ಪ್ರವೇಶಕ್ಕೆ ಅಲೌಡ್ ಇದೆ ಗೊತ್ತಿದೆ ಈಗ ಡಿ ಸಿ ಕಚೇರಿಗೆ ಮೂರು ಕಡೆಯಿಂದ ಅಪ್ರೋಚ್ ಇದೆ ಸೊ ಈ ಮೂರು ಕಡೆಯಿಂದನೂ ಈ ಒಂದು ರೇಡಿಯಸ್ ಹಂಡ್ರೆಡ್ ಮೀಟರ್ಸ್ ನಾವು ಗುರುತಿಸಿದಿವಿ ಟೂ ಹಂಡ್ರೆಡ್ ಮೀಟರ್ಸ್ ಕೂಡ ನಾವು ಗುರುತಿಸಿದೀವಿ ಸೊ ದಟ್ ಅದು ನಾವು ರೆಗ್ಯುಲೇಟ್ ಮಾಡೋದಕ್ಕೆ ನಮಗೆ ಅನುಕೂಲ ಆಗುತ್ತದೆ ಅಂತ ಮಾಡಿದೀವಿ ಸೊ ಹಂಡ್ರೆಡ್ ಮೀಟರ್ ರೇಡಿಯಸ್ ಒಳಗಡೆ ಮೂರು ಗಾಡಿಗಳು ಆ ಮೂರು ಗಾಡಿಗಳಿಗೆ ಕೂಡ ಪ್ರಾಪರ್ ಆಗಿ ಅವರು ನಾಮಿನೇಷನ್ ಸಲ್ಲಿಕೆ ಮಾಡುವವರು ಸಂಬಂಧಪಟ್ಟ ಸಾಕ್ಷ್ಮ ಪ್ರಾಧಿಕಾರಿಯಿಂದ ಅನುಮೋದನೆಯನ್ನು ಪರವಾನಿಕೆಯನ್ನು ಪಡೆದಿರಬೇಕು ಅದನ್ನು ಕೂಡ ಗಾಡಿನಲ್ಲಿ ಅಂಟಿಸಿರಬೇಕು ಫಾರ್ ವೆರಿಫಿಕೇಶನ್ ಸೊ ಅದುವರೆಗೆ ಅವರು ಮೆರವಣಿಗೆಯಲ್ಲಿ ಬರ್ತಾರೆ ಆಮೇಲೆ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಮೂರು ಗಾಡಿಯನ್ನು ಬಿಡ್ತೀವಿ ಆ ಗಾಡಿ ಕೂಡ ಇಲ್ಲಿ ನಮ್ಮ ಡಿಸಿ ಕಚೇರಿ ಗೇಟ್ ಏನಿದೆ ಮುಖ್ಯ ದ್ವಾರ ಏನಿದೆ ಆ ಮುಖ್ಯ ದ್ವಾರದ ಹೊರಗಡೆವರೆಗೆ ಮಾತ್ರ ನಾವು ಎಲ್ಲ ಗಾಡಿಯನ್ನು ಅಲೋ ಮಾಡ್ತೀವಿ ಈ ವಿಷಯವನ್ನು ಈಗಾಗಲೇ ನಾವು ಎಲ್ಲ ರಾಜಕೀಯ ಪಕ್ಷದವರಿಗೆ ಕರೆದು ಒಂದು ಮೀಟಿಂಗ್ ಅನ್ನು ಕೂಡ ನಾವು ಮಾಡಿದ್ದೀವಿ ಇಂಥ ಎಲ್ಲಾ ವಿಷಯಗಳನ್ನು ಕೂಡ ಅವರ ಗಮನಕ್ಕೆ ಕೂಡ ತಂದಿದೀವಿ ಸೊ ಅವರ ಗಮನದಲ್ಲಿನು ಈ ವಿಷಯಗಳು ಇದಾವೆ ಸೊ ಆಮೇಲೆ ಈಗ ಮುಖ್ಯ ದ್ವಾರದಲ್ಲಿ ಆ ಗಾಡಿಗಳು ನಿಲ್ಲುತ್ತವೆ ಸೊ ದ್ವಾರದ ಒಳಗಡೆ ಬರುವವರು ಒಟ್ಟಾರೆ ಒಂದು ನಾಮಿನೇಷನ್ ಸಲ್ಲಿಕೆಗೆ ಐದು ಜನ ಅಲೌಡ್ ಇದ್ದಾರೆ ಇನ್ಕ್ಲೂಡಿಂಗ್ ಕ್ಯಾಂಡಿಡೇಟ್ ಸೊ ಒಬ್ಬ ಕ್ಯಾಂಡಿಡೇಟ್ ಇರ್ತಾರೆ ಅವ್ರ ಜೊತೆಗೆ ನಾಲ್ಕು ಜನ ಇರ್ತಾರೆ ಒನ್ ಪ್ಲಸ್ ಫೋರ್ ಟೋಟ್ಲಿ ಫೈವ್ ಮೆಂಬರ್ಸ್ ಅಲೌಡ್ ಆಗಿರ್ತಾರೆ ಇದರಲ್ಲಿ ತಾವು ನೋಡಿದ್ರೆ ಎಲ್ಲಾ ಕಡೆ ಇಲ್ಲಿ ಯಾರು ಚೇಂಬರ್ ಎಂಟ್ರಿ ಇರಬಹುದು ಒಳಗಡೆ ಇರಬಹುದು ಚುನಾವಣೆ ಆಯೋಗದ ಏನು ನಿರ್ದೇಶನಗಳಿದಾವೆ ಅದರನ್ವಯ ಈ ಎಲ್ಲಾ ಅರೇಂಜ್ಮೆಂಟ್ಸ್ ಗಳನ್ನು ಈಗಾಗಲೇ ನಾವು ಮಾಡಿ ಸಿದ್ಧತೆ ಮಾಡಿಕೊಂಡಿದ್ದೀವಿ ಸೆಕ್ಟರ್ ಆಫೀಸರ್ಗಳು ಹಾಗೂ ನೂರ ನಲವತ್ತೊಂದು ಸೆಕ್ಟರ್ ಪೊಲೀಸ್ ಆಫೀಸರ್ಗಳು ಕೂಡ ನಮ್ಮ ಲೋಕಸಭಾ ಚುನಾವಣೆ ಸಂಬಂಧ ಕಾರ್ಯನಿರ್ವಹಿಸ್ತಾ ಇದ್ದಾರೆ